ಹೌದು, ಪೊಲೀಸರು ಇರೋದು ಸಾರ್ವಜನಿಕರ ರಕ್ಷಣೆಗಾಗಿ. ಇನ್ನು ಪ್ರಜಾಪ್ರತಿನಿಧಿಗಳೆನಿಸಿಕೊಂಡ ಪ್ರಜಾಪ್ರತಿನಿಧಿಗಳು ಜನರ ಸೇವೆಗಾಗಿಯೇ ಕೆಲಸ ಮಾಡಬೇಕು. ಆದರೆ ಇಂದು ಜನಪ್ರತಿನಿಧಿಗಳನ್ನು ರಕ್ಷಿಸುವ ಹೆಸರಿನಲ್ಲಿ ಅಮಾಯಕ ಬಡಪಾಯಿಗಳನ್ನು ಆಸ್ಪತ್ರೆ ಸೇರಿಸುವಂತೆ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಈ ಘಟನೆ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ 44ರ ಮುದುಗುರ್ಕಿ ಗೇಟ್ನಲ್ಲಿ ಅಪಘಾತ ನಡೆದಿದ್ದು, ಸನ್ನಿ ಮತ್ತು ಅಂಜಲಿ ಎಂಬ ಅಣ್ಣ ತಂಗಿ ಗಂಭೀರ ಗಾಯಗೊಂಡು ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗಾಯಗೊಂಡವರಿಬ್ಬರು ಬೆಂಗಳೂರಿನವರಾಗಿದ್ದು, ಈಶಾ ದೇವಾಲಯ ನೋಡಲು ಬೈಕ್ನಲ್ಲಿ ಬಂದಿದ್ದರು ಎಂದು ತಿಳಿದು ಬಂದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವೇಗವಾಗಿ ಬರುತ್ತಿದ್ದ ಬೈಕ್ಗೆ ಮುದುಗುರ್ಕಿ ಕ್ರಾಸ್ನಲ್ಲಿ ಸಚಿವರ ರಕ್ಷಣೆಗಾಗಿ ಸಾಗುತ್ತಿದ್ದ ಪೊಲೀಸ್ ವಾಹನ ಡಿಕ್ಕಿ ಹೊಡೆದು ಅಪಘಾತ ನಡೆದಿದೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಪೊಲೀಸ್ ವಾಹನ ಸೈರನ್ ಹಾಕದೆ ವೇಗವಾಗಿ ಬಂದಿದ್ದೇ ಅಪಘಾತಕ್ಕೆ ಕಾರಣ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದು, ಆರಂಭದಲ್ಲಿ ಪ್ರೇಮಿಗಳು ಎಂಬ ಸುದ್ದಿ ಹಬ್ಬಿತ್ತು. ಆದರೆ ನಂತರ ಅವರ ಪೂರ್ವಪರ ವಿಚಾರಿಸಿದಾಗ ಅವರಿಬ್ಬರು ಅಣ್ಣ ತಂಗಿ ಆಗಿದ್ದು, ರಕ್ಷಾಬಂಧನ ಹಬ್ಬವಿದ್ದ ಕಾರಣ ಈಶಾ ದೇವಾಲಯಕ್ಕೆ ಬರುತ್ತಿದ್ದರು ಎಂಬ ಮಾಹಿತಿ ಲಭ್ಯವಿದೆ. ಅಪಘಾತ ನಡೆದ ಕೂಡಲೇ ಆಂಬ್ಯುಲೆನ್ಸ್ಗೆ ಸ್ಥಳದಲ್ಲಿದ್ದವರು ಕರೆ ಮಾಡಿದ್ದು, ಸಮಯಕ್ಕೆ ಸರಿಯಾಗಿ ಆಂಬ್ಯುಲೆನ್ಸ್ ಬರಲಿಲ್ಲ ಎಂದು ಆರೋಪಿಸಲಾಗಿದೆ. ನಂತರ ಗಾಯಾಳುಗಳನ್ನು ಚಿಕ್ಕಬಳ್ಳಾಪುರ ಹೊರವಲಯದ ಜೈನ್ ಮಿಷನ್ ಆಸ್ಪತ್ರೆಗೆ ದಾಖಲಿಸಿದ್ದು, ತಂಗಿ ಅಂಜಲಿಗೆ ಎರಡು ಕಾಲು ಮುರಿದಿರುವ ಜೊತೆಗೆ ಮುಖವೆಲ್ಲ ಪರಿಚಿದೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಇನ್ನು ಅಣ್ಣ ಸನ್ನಿ ಎಂಬುವವರಿಗೆ ಒಂದು ಕಾಲು ಮುರಿದಿದ್ದು, ದೇಹದ ವಿವಿಧ ಭಾಗಗಳಲ್ಲಿ ಗಾಯಗಳಾಗಿದೆ ಎನ್ನಲಾಗಿದೆ. ಪ್ರಸ್ತುತ ಇಬ್ಬರ ಸ್ಥಿತಿಯು ಗಂಭೀರವಾಗಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮುದುಗುರ್ಕಿ ಕ್ರಾಸ್ ಅಪಘಾತದ ವಲಯವಾಗಿದ್ದು, ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತ ನಡೆಯುತ್ತಲೇ ಇರುತ್ತದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಅಲ್ಲದೆ ಪೊಲೀಸರು ಸೈರನ್ ಹಾಕದೆ ವಾಹನವನ್ನು ವೇಗವಾಗಿ ಓಡಿಸಿರುವುದು ಅಪಘಾತ ನಡೆಯಲು ಕಾರಣ ಎನ್ನಲಾಗಿದ್ದು, ಅಪಘಾತ ಸಂಬಂಧ ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬರೋಂಥ ಗಾಡಿಗಳಿಗೆ ಇಲ್ಲಿ ಯಾವುದೇ ಒಂದು ಸ್ಪೀಡ್ ಲಿಮಿಟ್ ಇಟ್ಟಿಲ್ಲ. ಪ್ರತಿಯೊಬ್ಬರು 100 120 ಸ್ಪೀಡಲ್ಲಿ ಹೋಗೇ ಹೋಗ್ತಾರೆ. ಕಾರವರಾಗಲಿ ಬೈಕೋರಾಗಲಿ ಎಲ್ಲರೂ ಹೋಗೇ ಹೋಗ್ತಾರೆ. ಇವ್ರು ಅದನ್ನ ನೋಡಿಕೊಂಡು ರೋಡ್ ಕ್ರಾಸ್ ಮಾಡಬೇಕು, ಯೂ ಟರ್ನ್ ಮಾಡ್ಕೊಬೇಕು. ಇವ್ರು ಅದನ್ನ ನೋಡ್ದಿರ ರೋಡ್ ಕ್ರಾಸ್ ಮಾಡಿರೋದು. ಪಾಪ ಅವರು ಹುಡುಗಿ ಹುಡುಗಿ ಬೆಂಗಳೂರಿಂದ ಬಂದು ಸ್ಪೀಡಿಂದ ಇವ್ರು ಸಡನ್ ನುಗ್ಗೋಷ್ಟೊತ್ತಿಗೆ ಯಾರಿಗೂ ಕಂಟ್ರೋಲ್ ಆಗಲ್ಲ. ಬಂದು ಹೊಡೆದು ಪೊಲೀಸ್ ವ್ಯಾನ್ಗೆ ಹೊಡೆದಿರೋದು. ಪೊಲೀಸ್ ವ್ಯಾನ್ಗೆ ಹೊಡೆದು ಪಾಪ ಅವರಿಬ್ಬರಿಗೂ ಆ ಥರ ಒಂದು ಡ್ಯಾಮೇಜ್ ಆಗಿದೆ.
ಸಿಗ್ನಲ್ ಹಾಕಲ್ಲ ಇವರು.
ಸಿಗ್ನಲ್ ಹಾಕಲ್ಲ, ಒಂದು ಸೈರನ್ ಹಾಕಲ್ಲ. ಯಾವಾಗಲೂ ಅಷ್ಟೇ ಸರ್. ನಾವು ಇವಾಗ ಒಂದು 20-30 ಸತಿ, ನಂದು ಇದೇ ಊರೇ, ಪವನ್ ಕುಮಾರ್ ಅಂದ್ಬಿಟ್ಟು ನನ್ನ ಹೆಸರು. ನಾನು ಇದೇ ಊರಲ್ಲೇ ನಾನು ಇವಾಗ ಒಂದು 20 ಸತಿ ನೋಡಿದ್ದೆ, ಅವ್ರು ಸೈರನ್ ಹಾಕಲ್ಲ. ನಾನೇ ಒಂದು ಸತಿ ಗುದ್ದಬೇಕಾಗಿತ್ತು. ಅವ್ರೇನು ಕೇಳಿದ್ರೆ ಇನ್ನು ಸರ್ಕಾರಿ ಹುದ್ದೆ ಐತೆ, ಇನ್ನು ಅವ್ರೇನು ಮಾತಾಡಿದ್ರೆ ಅವರು ಅದು ಇದು ಅಂತ ಅಹಮ್ ಅಂತ ತೋರಿಸ್ತಾರೆ. ನಾವು ಸರ್ಕಾರದ ಕಡೆಗೆ ನಾವು ಅದೊಂದೇ ಕೇಳ್ತಾರೆ.
Police van sir, ಫಸ್ಟ್ನೇ ಗೇರಲ್ಲಿ ದಬಾಯಿಸ್ಕೊಂಡ್ ಬಂದಿರೋದು ಪೊಲೀಸವರು.
police ವ್ಯಾನೇ ಪೊಲೀಸ್ ವ್ಯಾನೇ. ಈಗ ಯಾರು ಈಗ ಬರ್ತಾರೆ ಸರ್, ಮಿನಿಸ್ಟ್ರು ಬರ್ತಾರೆ, MLAನೂ ಬರ್ತಾರೆ. ಅವ್ರು ಯಾರಿಗೋಸ್ಕರ ಕೆಲಸ ಮಾಡೋದು? ಜನಗಳಿಗೆ ಒಂದು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಸೆಕ್ಯೂರಿಟಿ ಕೊಡೋಕೆ ಬಂದು ಜನಗಳಿಗೆ ತೊಂದರೆ ಮಾಡುವಂತ ಯಾರಾದ್ರೂ ಹೇಳಿದಾರಾ? ಇಲ್ಲ ಯಾವ್ದಾದ್ರು ಒಂದು ಸ್ವಾಭಿಮಾನ ಈ ಸ್ವಾಭಿಮಾನದಲ್ಲಿ ಬರ್ದಿದ್ದಾರಾ? ಯಾವುದೇ ಒಂದು ಕಾನೂನಿಲ್ಲ, ಏನೂ ಇಲ್ಲ ಸರ್.
ಅದೇ ಹೇಳಪ್ಪ, ಪೊಲೀಸವರು.
ಹೌದು, ರೂಲ್ಸ್ ಬ್ರೇಕ್ ಮಾಡೋರೆ ಈಗ ಜನಗಳಿಗೆ ಒಂದು ದಾರಿ ತೋರಿಸುವಂತವ್ರು ಅವರೇ ಈ ತರ ತಪ್ಪುಗಳು ಮಾಡಿದ್ರೆ ಇನ್ನು ಜನಗಳು ಇನ್ಯಾವ ತರ ಇದು ಮಾಡ್ಕೊಬೇಕು ನೀವೇ ಹೇಳಿ? ರೂಲ್ಸ್ ಬ್ರೇಕ್ ಮಾಡೋದು ನೋಡಿ, ಅವು ಗುದ್ಬಿಟ್ಟು ನಾವಿಲ್ಲೇ ಇದ್ದೀರಿ ನೋಡೋಣ ಅಷ್ಟೊತ್ತಿಗೆ ಆ ಸೈಡ್ ಹೋಗ್ಬಿಟ್ಟು ಏನೋ ಗಾಡಿ ಹತ್ಬಿಟ್ಟು ಸೈಲೆಂಟಾಗಿ ಹೊರಟೋಗೋಣ ಅಂತ ಇದು ಮಾಡ್ತಾವೆ. ನಾವು ಆಮೇಲೆ ಇಟ್ಕೊಂಡು ನಾವು ಆಮೇಲೆ ಇಷ್ಟೊತ್ತವರೆಗೂ ಇಲ್ಲೇ ಇಟ್ಕೊಂಡಿದ್ವಿ. ಆಮೇಲೆ ಅವರೆಲ್ಲ ಅವ್ರ್ಯಾರೋ ತ್ರಿಬಲ್ ಸ್ಟಾರ್ ಸಾಹೇಬ್ರು ಅವರೆಲ್ಲ ಬಂದರು, ಅವರೆಲ್ಲ ರಾಮದೇವ್ ಸರ್ ಅಂತ ಅವರು ಬಂದು ಮಾತಾಡ್ತಾ ಇದ್ದಾರೆ, ಆಯಿತಾ. ಅವರೂ ಈಗ ಅಷ್ಟೇ ಎಲ್ಲೋ ಎಸ್ಕಾಟ್ಗೆ ಹೋಗ್ಬೇಕು, ನೀವು ಹೊರಟ್ಬಿಡ್ರಿ, ನೀವು ಹೋಗ್ರಿ ಹಂಗೆ ಹಿಂಗೆ ಅಂತ ಹೇಳೋದು.
Praveen, CTV news, Chikkaballapur.